ಸೋಫಾ ಕಮ್ ಬೆಡ್ ಬೇಕಾ? ಅದು ನಮ್ಮ ಹತ್ರ ಸಿಗತ್ತೆ, ಬನ್ನಿ ತೋರಿಸ್ತೀನಿ. ಇಲ್ಲಿ ನೋಡಿ, ಸೋಫಾ ಕಮ್ ಬೆಡ್ಡು. ಸೋಫಾ ತಗೊಂಡ್ರೆ ಈ ಡೈನಿಂಗ್ ಟೇಬಲ್ ಫ್ರೀ ಕೊಡ್ತೀನಿ. ಸೋಫಾ ಸೆಟ್ ತಗೊಂಡ್ರೆ ಈ ಮಂಚ ಫ್ರೀ. ಆ ಸೋಫಾ ತಗೊಂಡ್ರೆ ಈ ರೆಕ್ಲೈನರ್ ಫ್ರೀ ಕೊಡ್ತೀನಿ. Three plus one plus one five seater sofa just twelve thousand ರುಪೀಸ್ಗೆ, ಹನ್ನೆರಡು ಸಾವಿರ ರೂಪಾಯಿಗೆ ಸೋಫಾ ಸೆಟ್ ಕೊಡ್ತಾ ಇದ್ದೀನಿ ನಾನು. Welcome to Wood Art Furniture. ಎಲ್ಲರಿಗೂ ನಮಸ್ಕಾರ, ನಮ್ಮ ಕರ್ನಾಟಕ ಜನತೆಗೆ ನಮಸ್ಕಾರ. ಸರ್, ನಮ್ಮದು ಶೋರೂಮ್ ಬಂದುಬಿಟ್ಟು JAYADEVA HOSPITAL, Bannerghatta road, opposite JAYADEVA HOSPITAL ಬರುತ್ತೆ. ವುಡ್ ಆರ್ಟ್ ಫರ್ನಿಚರ್ ಅಂತ. ಸರ್ವಿಸ್ ರೋಡ್ ಬರಬೇಕು, ಅಂಡರ್ ಪಾಸ್ ಹೋಗಬಾರ್ದು. ಸರ್ವಿಸ್ ರೋಡ್ ಬಂದರೆ ನಮ್ಮ ಶೋರೂಮ್ ಸಿಗುತ್ತೆ. ಆಮೇಲೆ ನಮ್ಮ ಹತ್ರ ಫ್ಯಾಬ್ರಿಕ್ ಸೋಫಾ ಸ್ಟಾರ್ಟಿಂಗ್ ಬಂದುಬಿಟ್ಟು ಟ್ವೆಲ್ ತೌಸಂಡ್ ರುಪೀಸಿಂದ ಸ್ಟಾರ್ಟಿಂಗ್ ಇದೆ. ಟ್ವೆಲ್ ತೌಸಂಡ್ ರುಪೀಸಿಂದ ಬೇರೆ ಬೇರೆ ಸೋಫಾಗಳಿದೆ ನಮ್ಮ ಹತ್ರ. ಪ್ಯೂರ್ ಲೆದರ್ ಸೋಫಾಸ್ ಇದೆ, fabric sofas, L shape sofas, five seater sofas, ಆಮೇಲೆ three plus two plus couch, Maharaja sofa ಬೇಕಾದರೂ ನಮ್ಮ ಹತ್ರ ಸಿಗುತ್ತೆ. ಪ್ಯೂರ್ ಲೆದರ್ ಸೋಫಾ ಬೇಕಾದರೂ ನಮ್ಮ ಹತ್ರ ಸಿಗುತ್ತೆ. ನಿಮಗೆ ಒಂದೊಂದಾಗಿ ತಿಳಿಸ್ಕೊಡ್ತೀನಿ ಬನ್ನಿ. ಟೋಟಲ್ ಫೈವ್ ಸೀಟರ್ ಸೋಫಾ ಇದು ಬಂದುಬಿಟ್ಟು ನಮ್ಮ ಹತ್ರ ಸ್ಟಾರ್ಟಿಂಗ್ ಪ್ರೈಸ್ ಇದು ಬರೀ ಟ್ವೆಲ್ ತೌಸಂಡ್ ರುಪೀಸು, ಹನ್ನೆರಡು ಸಾವಿರ ರೂಪಾಯಿಗೆ ಫುಲ್ ಸೆಟ್ ಕೊಡ್ತೀನಿ sofa set. Complete L shape sofa set ಇದು. ಇದರಲ್ಲಿ ನಿಮ್ಮ ಫೈವ್ ಸೀಟರ್ ಸೋಫಾ ಬರುತ್ತೆ, ಪ್ಲಸ್ ಕಾರ್ನರ್ ಕೂಡ ಬರುತ್ತೆ. ಆಮೇಲೆ ಈ ಥರ ಹೆಡ್ರೆಸ್ಟ್ ಎಲ್ಲ ಅಡ್ಜಸ್ಟಬಲ್ ಹೆಡ್ರೆಸ್ಟ್ ಬರುತ್ತೆ ವಿತ್ ಫ್ಯಾಬ್ರಿಕ್. ಇದು ಟೋಟಲ್ ಫ್ಯಾಬ್ರಿಕ್ ಬರುತ್ತೆ. ಆಮೇಲೆ ಹ್ಯಾಂಡಲ್ಸ್ಗೆಲ್ಲ ಈ ಥರ ವುಡನ್ ಪ್ಯಾನಲ್ ಬಂದುಬಿಟ್ಟು ಎಲ್ಲ ನಿಮ್ಮನ್ನ ಇದನ್ನು ಬರುತ್ತೆ, ಕಪ್ ಹೋಲ್ಡ್ರ್ ಬರುತ್ತೆ, ಕನ್ಸ್ ಇದು bottle rack, complete set with ಇರೋ ನಿಮ್ಮನ್ನ ಇದರಲ್ಲಿ ಸ್ಟೋರೇಜ್ಗೆಲ್ಲ ಬರುತ್ತೆ. ಈ ಥರ ಸ್ಟೋರೇಜ್ ಎಲ್ಲ ನಾವು ಹಾಕಿದ್ದೀರಿ. ತುಂಬ ಚೆನ್ನಾಗಿದೆ, ಕೂತ್ಕೊಳ್ಳೋಕೆ ತುಂಬ ಚೆನ್ನಾಗಿದೆ comfort with centre table to puffies ಎಲ್ಲ ಫುಲ್ ಸೆಟ್ಟು. ನಮ್ಮ ಹತ್ರ ಬಂದುಬಿಟ್ಟು ಬರೀ ಫಿಫ್ಟಿ ಫೈವ್ ತೌಸಂಡ್ ರುಪೀಸ್ಗೆ ನಾವು ಆಫರ್ ಪ್ರೈಸ್ ಇಕ್ಕಿದ್ದೀರಿ. ಐವತ್ತೈದು ಸಾವಿರ ಐವತ್ತೈದು ಸಾವಿರ ರೂಪಾಯಿಗೆ fifty five thousand rupees complete set sofa set ನಮ್ಮ ಹತ್ರ ವುಡ್ ಆರ್ಟ್ ಫರ್ನಿಚರಲ್ಲಿ ತೊಗೊಂಡ್ರೆ ಮೂರು ಆಪ್ಷನ್ ಕೊಡ್ತೀನಿ. ಮೂರು ಫ್ರೀ ಗಿಫ್ಟ್ಗಳು ಬರುತ್ತೆ. ಮೂರಿನಲ್ಲಿ ಯಾವುದೋ ಒಂದು ನೀವು ತೊಗೋಬೋದು. ಒಂದು ರೆಕ್ಲೈನರ್ ಬರುತ್ತೆ, ಟ್ರಿಬಲ್ ರೆಕ್ಲೈನರ್ ಬರುತ್ತೆ. ರೆಕ್ಲೈನರ್ ಬೇಡ ಅಂದರೆ ಒಂದು ಫೋರ್ ಸೀಟ್ರು ಟೀಕ್ ವುಡ್ದು ಡೈನಿಂಗ್ ಟೇಬಲ್ ಕೊಡ್ತೀನಿ. ಡೈನಿಂಗ್ ಟೇಬಲ್ ಬೇಡ ಅಂದರೆ ಒಂದು ನಿಮ್ಮ ಕ್ವೀನ್ ಸೈಜು ವಿತೌಟ್ ಸ್ಟೋರೇಜ್ ಮಂಚ ಬರುತ್ತೆ. ಮೂರು ಆಪ್ಷನ್ ಇದೆ, ಮೂರಲ್ಲಿ ಯಾವುದೋ ಒಂದು ತಗೋಬೋದು, ಸೆಲೆಕ್ಟ್ ಮಾಡಿಕೊಂಡು ತಗೋಬೋದು. ಈ ಕಂಪ್ಲೀಟ್ ಈ ಸೋಫಾ ಸೆಟ್ ತಗೊಂಡ್ರೆ ಮಾತ್ರ ಆ ಫ್ರೀ ಗಿಫ್ಟ್ ಇರೋದು. Wooden sofa set three plus one plus one five seater sofa with ಎಲ್ಲ ಸೀಟ್ ಆ್ಯಂಡ್ ಬ್ಯಾಕ್ ಎಲ್ಲ ನಿಮ್ಮ ಟೋಟಲ್ ವುಡನ್ ಬರುತ್ತೆ. ಎಲ್ಲ ಓನ್ ಮ್ಯಾನುಫ್ಯಾಕ್ಚರಿಂಗ್ ನಮ್ಮದೇ ಇದು. ಕಂಪ್ಲೀಟ್ ಸೆಟ್ಟು ಇದೆಲ್ಲ ನಮ್ಮ ಹತ್ರ ಬಂದುಬಿಟ್ಟು ಬರೀ ತರ್ಟಿ ಏಯ್ಟ್ ತೌಸಂಡ್ ರುಪೀಸು, ಮೂವತ್ತೆಂಟು ಸಾವಿರ ರೂಪಾಯಿಗೆ ಈ ಕಂಪ್ಲೀಟ್ ಸೋಫಾ ಸೆಟ್ ನಮ್ಮ ಹತ್ರ ತೊಗೊಂಡ್ರೆ ವುಡ್ ಆರ್ಟ್ ಫರ್ನಿಚರ್ನಲ್ಲಿ ಒಂದು ಕ್ವೀನ್ ಸೈಜ್ ಮಂಚ ಟೋಟಲ್ ಆಗಿ ಫ್ರೀ ಕೊಡ್ತೀನಿ ನಾವು. ಫೈವ್ ಸೀಟರ್ ಸೋಫಾ ಇದು ಮಾಡಲೇ ಗ್ರೇ ಮಾಡಲ್ ಅಂತ ನಾವು ಹೇಳ್ತೀರಿ. Three plus one plus one five seater sofa with ಎಲ್ಲ ಗೋಲ್ಡನ್ ಪೈಪಿಂಗ್ ಎಲ್ಲ ಬರುತ್ತೆ. ಈ ಥರ ಎಲ್ಲ ಹ್ಯಾಂಡಲ್ಸ್ ಎಲ್ಲ ರೌಂಡ್ ಹ್ಯಾಂಡಲ್ಸ್ ಬಂದುಬಿಟ್ಟು ಇದೆಲ್ಲ ಸೀಟಿಂಗ್ ಹ್ಯಾ ಸೀಟ್ಗೆ ಹ್ಯಾಂಡಲ್ಸ್ಗೆಲ್ಲ ಸ್ಟ್ರೈಪ್ ಡಿಸೈನ್ ಕೊಟ್ಟಿದ್ದೀರಿ. ಇದೇ ಕಲರ್ ತಗೊಳೋದು ಏನಿಲ್ಲ, ಇದರಲ್ಲಿ ಸುಮಾರು ಬೇಕಾದಷ್ಟು ಕಲರ್ಗಳು ಅವೈಲಬಲ್ ಇದೆ. ನಮ್ಮ ಹತ್ರ ಸ್ಯಾಂಪಲ್ಸ್ ಇದೆ, ಯಾವ ಸ್ಯಾಂಪಲಲ್ಲಿ ಯಾವ ಕಲರ್ ಬೇಕಾದರೆ ಸೆಲೆಕ್ಟ್ ಮಾಡ್ಕೊಂಡು ತೊಗೋಬೋದು. ಇದು ಆಫರ್ ಪ್ರೈಸ್ ನಮ್ಮ ಹತ್ರ ಬಂದುಬಿಟ್ಟು ತರ್ಟಿ ಫೈವ್ ತೌಸಂಡ್ ಇಲ್ಲ, ಫಾರ್ಟಿ ತೌಸಂಡ್ ರುಪೀಸ್ ಇಲ್ಲ, ಬರೀ ಟ್ವೆಂಟಿ ಫೈವ್ ತೌಸಂಡ್ ರುಪೀಸ್, ಇಪ್ಪತ್ತೈದು ಸಾವಿರ ರೂಪಾಯಿಗೆ ಕಂಪ್ಲೀಟ್ ಸೆಟ್ ಕೊಡ್ತೀನಿ. ಇದು ಸೋಫಾ ಯಾರಾದರೂ ನಿಮ್ಮ ಮನೆಯಲ್ಲಿ ಗೆಸ್ಟು ಬಂದುಬಿಟ್ರೆ ಕೂಡ ಬೆಡ್ ಕೂಡ ಆಗಿಬಿಡುತ್ತೆ ನೋಡಿ ಈ ಥರ.
ಎಮರ್ಜೆನ್ಸಿ ಗೆಸ್ಟ್ ಬಂದುಬಿಟ್ರೆ ಕೂಡ ಬೆಡ್ ಕೂಡ ಆಗಿಬಿಡುತ್ತೆ. ಈ ಥರ ಆರಾಮಾಗಿ ನೀವು ಇದು ಮಾಡಿಕೊಂಡು ಆರಾಮಾಗಿ ಕಾಲುದ್ದ ಮಾಡಿಕೊಂಡು ಕೂತ್ಕೊಳ್ಳಿ. ಕೂತ್ಕೊಳ್ಳೋಕ್ಕಾಗಿಲ್ಲ ಅಂದರೆ ನೀವು ಆರಾಮಾಗಿ ಈ ಥರ ಮಲ್ಕೋಬೋದು. ಎರಡು ಜನ ಮಲ್ಕೋಬೋದು, ಆರಾಮಾಗಿ ಮಲ್ಕೋಬೋದು. ಇದು ಕುಷ್ನಿಂಗ್ ನೋಡಿ, ಇದು ಹೆಡ್ರೆಸ್ಟ್ ಎಲ್ಲ ಅಡ್ಜಸ್ಟೇಬಲ್ ಹೆಡ್ರೆಸ್ಟ್. ಇದು ಕೂತ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಕಂಫರ್ಟಬಲ್ ಸೋಫಾ ಅನ್ಬೋದು. ಈ ಥರ ಸೋಫಾ ಟ್ರೆಂಡಿಂಗ್ ಸೋಫಾ ನಮ್ಮ ಹತ್ರ ವುಡಾರ್ಟ್ ಫರ್ನಿಚರ್ನಲ್ಲಿ ಕೂತ್ಕೊಂಡ್ರೆ ಕಂಫರ್ಟಬಲ್ ಅಷ್ಟು ಇದೆ. ಆಮೇಲೆ ಫ್ಯಾಬ್ರಿಕ್ದು ಫೀಲಿಂಗ್ ಕೂಡ ತುಂಬ ಚೆನ್ನಾಗಿದೆ. ನಮ್ಮಲ್ಲಿ ಮಂಚ ಬಂದುಬಿಟ್ಟು starting price without storage queen size ಬರುತ್ತೆ. ಸ್ಟಾರ್ಟಿಂಗ್ ಪ್ರೈಸ್ ನಮ್ಮ ಹತ್ರ ಬಂದುಬಿಟ್ಟು ಬರೀ ತರ್ಟೀನ್ ತೌಸಂಡ್ ರುಪೀಸು, ಹದಿಮೂರು ಸಾವಿರ ರೂಪಾಯಿಗೆ ಮಂಚ ಕೊಡ್ತೀನಿ. ಆಮೇಲೆ ಇದು ನೋಡಿ, ಈ ಥರ ಮಹಾರಾಜ ಸೋಫಾ ಇದು ಮಂಚ ಬೇಕಾದರೂ ಸಿಗ್ಬಿಡುತ್ತೆ ನಮ್ಮ ಹತ್ರ ಕಿಂಗ್ ಸೈಜು. ಆಮೇಲೆ ಇದು ವಿತ್ ಎಲ್ಲ ಫ್ಯಾಬ್ರಿಕ್ ಅಪೋಲ್ಸ್ಟ್ರಿ ನಿಮ್ಮ ಈ ಥರ ಮಂಚ ಬೇಕಾದರೂ with storage, without storage, queen size ಆ ಥರನೂ ಸಿಗ್ಬಿಡುತ್ತೆ. ಆಮೇಲೆ ಈ ಥರ ಹೆಡ್ರೆಸ್ಟು, ಹೆಡ್ರೆಸ್ಟಲ್ಲಿ ನಿಮ್ಮ ಕುಷನ್ ಬಂದುಬಿಟ್ಟು ಎಲ್ಲ ಇದು ಫಾಲಿಂಗ್ ಡೋರ್ ಸ್ಟೋರೇಜ್ ಬರುತ್ತೆ. ಆ ಥರ ಬೇಕಾದರೂ ನಮ್ಮ ಹತ್ರ ಅವೈಲಬಲ್ ಇದೆ. ಇದರಲ್ಲೂ ಕಸ್ಟಮೈಸೇಷನ್ ಇದೆ, ಆ ಥರ ಬೇಕಾದರೂ ಕಸ್ಟಮೈಸ್ ಮಾಡಿ ಕೊಡ್ತೀನಿ. ಆಮೇಲೆ ಇದು ಟೀಕ್ ವುಡ್ಡು ವಿತ್ ಸ್ಟೋರೇಜ್ ಬರುತ್ತೆ. ಇದರಲ್ಲಿ ಕಿಂಗ್ ಸೈಜ್ ಬೇಕಾ ಕಿಂಗ್ ಸೈಜು ಸಿಗುತ್ತೆ, ಕ್ವೀನ್ ಸೈಜ್ ಬೇಕಾದರೆ ಕ್ವೀನ್ ಸೈಜ್ ಕೂಡ ನಾವು ಮಾಡಿ ಕೊಡ್ತೀವಿ. ಎಲ್ಲ ಕಸ್ಟಮೈಸೇಷನ್ ನಮ್ಮ ಹತ್ರ ಇರೇ ಇದೆ. ಯಾವ ಥರ ಕಸ್ಟಮೈಸೇಷನ್ ಬೇಕಾದರೂ ನಮ್ಮ ಹತ್ರ ಬನ್ನಿ, ನಾವು ಮಾಡಿ ಕೊಡ್ತೀರಿ. ತುಂಬ ಬೇಕಾದಷ್ಟು ಮಂಚಗಳಿದೆ ಸರ್, ಯಾವ ಥರ ಬೇಕಾದರೂ ನಾವು ಮಾಡಿ ಕೊಡ್ತೀರಿ ಕಸ್ಟಮರ್ಗಳಿಗೆ. ನೋಡಿ, ಇದನ್ನು ಟೀಕ್ ವುಡ್ಡು ಒಂದು ಮಹಾರಾಜ ಥರ ಒಂದು ಮನೆಗೆ ಹಾಕಿದರೆ, ಒಂದು ರೂಮಿಗೆ ಹಾಕಿದರೆ ಒಳ್ಳೆ ಲುಕ್ ಬರಬೇಕು, ಆ ಥರ ಲುಕ್ ಮಂಚ ಇದು ಕಿಂಗ್ ಸೈಜು. ಇದರಲ್ಲಿ ನಿಮ್ಮನ್ನ ಕ್ವೀನ್ ಸೈಜ್ ಬೇಕಾದರೂ ನಾನು ಮಾಡಿ ಕೊಡ್ತೀನಿ. ನೋಡಿ, ಈ ಥರ ಇಟಾಲಿಯನ್ ಮಾರ್ಬಲ್ ಡೈನಿಂಗ್ ಟೇಬಲ್ ಬೇಕಾದರೂ ಸಿಗುತ್ತೆ. ಟೀಕ್ ವುಡ್ನಲ್ಲಿ ನಿಮ್ಮ ಮಾರ್ಬಲ್ ಡೈನಿಂಗ್ ಟೇಬಲ್ ಬೇಕಾದರೂ ಸಿಗುತ್ತೆ. ಇದನ್ನು Italian dining table with marble. ಆಮೇಲೆ ಚೇರ್ಸ್ ಎಲ್ಲ ನಿಮ್ಮ ರಬ್ಬರ್ ಚೇರ್ಸ್ ಕೂಡ ಬರುತ್ತೆ. ಆಮೇಲೆ ಇದು ಟೀಕ್ ವುಡ್ ನಮ್ಮದು ಓನ್ ಮ್ಯಾನುಫ್ಯಾಕ್ಚರ್ ವಿತ್ ಮಾರ್ಬಲ್ ಟಾಪಲ್ಲಿ ಎಲ್ಲ ಟೋಟಲ್ ಮಾರ್ಬಲ್ ಬರುತ್ತೆ. ಈ ಥರ ಡೈನಿಂಗ್ ಟೇಬಲ್ ಕೂಡ ಬೇಕಾದರೂ ಸಿಗುತ್ತೆ. ಆಮೇಲೆ ಇದೊಂದು ಬೇರೆ ಇಟಾಲಿಯನ್ ಡಿಸೈನಲ್ಲಿನ ಬೇರೆ ಡಿಸೈನ್ ಇದು, ಬೇರೆ ಕಲರ್ ಕೂಡ ಇದೆ. ತುಂಬ ಕಂಫರ್ಟಬಲ್ ಡೈನಿಂಗ್ ಟೇಬಲ್ ಇದು, ಕೂತ್ಕೊಳ್ಳೋಕೆ ತುಂಬ ಅದ್ಭುತ ಕಂಫರ್ಟಬಲ್ ಆಗಿರುತ್ತೆ. ಈ ಥರ ಡೈನಿಂಗ್ ಟೇಬಲ್ ನಮ್ಮ ಹತ್ರ ಬೇಕಾದರೂ ಸಿಗುತ್ತೆ. ಇದ್ರ ಬಿಟ್ಟು ನಿಮ್ಮನ್ನ ಏಯ್ಟ್ ಸೀಟರ್ ಡೈನಿಂಗ್ ಟೇಬಲ್ ಬೇಕಾದರೂ ನಾವು ಮಾಡಿ ಕೊಡ್ತೀರಿ. ಯಾವ ಥರ ಡೈನಿಂಗ್ ಟೇಬಲ್ ಬೇಕಾದರೂ ನಾವು ಮಾಡಿಕೊಡ್ತೀವಿ. ನಿಮ್ಮನ್ನ ಲಕ್ಸುರಿ ಬೇಕಾ, ಪ್ರೀಮಿಯಂ ಬೇಕಾ, ಯಾವ ಥರ ಬೇಕು, ಯಾವ ಇದು ಬೇಕಾದರೂ ನಾನು ಮಾಡಿಕೊಡ್ತೀನಿ. ವ್ಯಾರಂಟಿ ಅದು ಟ್ವೆಲ್ ತೌಸಂಡ್ ಸ್ಟಾರ್ಟಿಂಗ್ ಸೋಫಾ ಏನಿದೆ ಅದಕ್ಕೆ ಒನ್ ಇಯರ್ ವ್ಯಾರಂಟಿ. ಆಮೇಲೆ ಮಿಕ್ಕಿದ್ದು ಬೇರೆ ಸೋಫಾ ಸೆಟ್ಗಳು ಫಿಫ್ಟಿ ಫೈವ್ ತೌಸಂಡ್ ಅದು ಫ್ರೀ ಗಿಫ್ಟ್ ಎಲ್ಲ ಕೊಡ್ತಿದ್ದೀನಲ್ಲ, ಅದಕ್ಕೆಲ್ಲ ಬಂದುಬಿಟ್ಟು ಐದು ವರ್ಷ ವ್ಯಾರಂಟಿ ಕೊಡ್ತೀನಿ. ಸರ್ವಿಸ್ ಎಲ್ಲ ನಾವು ಫ್ರೀ ಸರ್ವಿಸ್ ಮಾಡಿಕೊಡ್ತೀವಿ ಸರ್, ಅದಕ್ಕೇನು ಚಾರ್ಜಸ್ ಇಲ್ಲ. ಯಾಕಂದರೆ ಏನು ಗ್ಯಾರಂಟಿ ಕೊಟ್ಟಿರ್ತಾರೋ ಅದ್ರ ಒಳಗೆ ಏನಾದರೂ ಆಗಿಬಿಟ್ರೆ ನಮ್ಮ ಕಡೆಯಿಂದ ನಾವು ಫ್ರೀ ಸರ್ವಿಸ್ ಮಾಡಿಕೊಡ್ತೀನಿ. ಅದೇನೋ ಬರೋಕ್ಕೆ ಸಾಧ್ಯ ಇಲ್ಲ, ನೈಂಟಿ ನೈನ್ ಪರ್ಸೆಂಟ್ ಬರೋಕ್ಕೆ ಸಾಧ್ಯ ಇಲ್ಲ. ಏನಾದರೂ ಒಂದು ಪರ್ಸೆಂಟ್ ಏನಾದರೂ ಬಂದುಬಿಟ್ರೆ ಕೂಡ ನಾವು ಮಾಡಿಕೊಡ್ತೀವಿ ಸರ್. ಡೆಲಿವರಿ ಬಂದುಬಿಟ್ಟು ಇಲ್ಲಿ ಥ್ರೂಔಟ್ ಬ್ಯಾಂಗ್ಳೂರು ಒಳಗಡೆ ಏನಾದರೂ ಇದ್ದರೆ ನಮ್ಮ ಕಡೆಯಿಂದ ಫ್ರೀ ಡೆಲಿವರಿ, ಡೆಲಿವರಿಗೆ ಏನು ಚಾರ್ಜಸ್ ಇಲ್ಲ, ಡೆಲಿವರಿ ಫ್ರೀ ಇರುತ್ತೆ. ಔಟ್ಸೈಡ್ ಬ್ಯಾಂಗ್ಳೂರು ಇರೋರಿಗೆ ಬೇಕಾದರೂ ಸಪ್ರೇಟ್ ಡೆಲಿವರಿ ಚಾರ್ಜಸ್ ಇರುತ್ತೆ. ಅವ್ರಿಗೆ ಬೇಕಾದರೆ ನಾವೇ ಅರೇಂಜ್ ಮಾಡಿಬಿಟ್ಟು ನಾವೇ ಕೊಟ್ಬಿಡ್ತೀವಿ.
ಸರ್, ಇಷ್ಟೊಂದು ಕಡಿಮೆ ರೇಟಿಗೆ ಹೆಂಗೆ?
ಸರ್, ಇಷ್ಟು ಕಡಿಮೆ ಬೆಲೆಗೆ ಏನು ಅಂದರೆ, ಯಾಕಂದರೆ ಇದು ಸ್ವಂತ ನಮ್ಮದೇ ಫ್ಯಾಕ್ಟ್ರಿಯಲ್ಲಿ ನಾವು ಮಾಡ್ತಾ ಇರೋದು. ಆಮೇಲೆ ಸಿನ್ಸು ನಾವು ಟ್ವೆಂಟಿ ಏಯ್ಟ್ ಇಯರ್ಸ್, ಇಪ್ಪತ್ತೆಂಟು ವರ್ಷದಿಂದ ಈ ಕೆಲಸ ನಾವು ಮಾಡ್ಕೊಂಡು ಬರ್ತಾ ಇರೋದು. ಸಿನ್ಸ್ ನೈನ್ಟೀನ್ ಏಯ್ಟಿ ಸಿಕ್ಸಿಂದ ಈ ಕೆಲಸ ನಾವು ಮಾಡ್ಕೊಂಡು ಬರ್ತಾ ಇರೋದು. ಬೇರೆ ಯಾರ ಕೈಯಿಂದನೂ ಸಾಧ್ಯ ಇಲ್ಲ ಇಷ್ಟು ಕಡಿಮೆ ಬೆಲೆಗೆ ಕೊಡೋಕ್ಕೆ. ಯಾಕಂದರೆ ನಾವು ಅಷ್ಟು ಕ್ವಾಲಿಟಿ, ಅಷ್ಟು ನಾವು ಕ್ವಾಂಟಿಟಿ, ಆಮೇಲೆ ಆ ಕಂಫರ್ಟು ಯಾರೋ ಕೊಡೋಕ್ಕೆ ಸಾಧ್ಯ ಇಲ್ಲ. ನಮ್ಮದು ಸ್ಟೋರ್ ಅಡ್ರೆಸ್ ಬಂದುಬಿಟ್ಟು Bannerghatta road, opposite Jayadeva hospital, service road ಬರಬೇಕು. Opposite JAYADEVA hospital service road ಇದೆ, ಬಂಧನ್ ಬ್ಯಾಂಕ್ ಬರುತ್ತೆ. ಬಂಧನ್ ಬ್ಯಾಂಕು ಮೂರನೇ ಬಿಲ್ಡಿಂಗ್ ನಮ್ಮದು ವುಡ್ ಆರ್ಟ್ ಫರ್ನಿಚರ್ ಅಂತ ಇದೆ.